ಈ ಫಂಕ್ಷನ್ನ ಈ ಫ- ವಿಶೇಷವಾದ ವಿಶೇಷವಾಗಿ ಈ ಸನ್ಮಾನವನ್ನು ಪ್ರೇರಕರಾದಂಥ ನಮ್ಮ ನಟರಾಜರವರು ಮತ್ತು ಪುಟ್ಟಸ್ವಾಮಿಗೌಡರ ಟ್ರಸ್ಟ್ನ ಅವರಿಗೆ ನಾನು ನನ್ನ ವಂದನೆಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನನಗೆ ಅತ್ಯಂತ ಖುಷಿಯಾಗ್ತಾ ಇರೋದು ಏನು ಅಂದರೆ, ಇದೇ ಬಿಲ್ಡಿಂಗ್, ನಿಮ್ಮ ಹಿಂದ್ಗಡೆ ಇದೇ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿಂದ ನನ್ನ ಆ, ನನ್ನ ಶಿಕ್ಷಣ ಶು ಪ್ರಾರಂಭವಾಯಿತು ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ. ಚೆನ್ನಾಗೇ ಆಯಿತು ಅದು. ಒಂದು ದಿವಸನೂ ನಾನು ಯಾವತ್ತೂ ನಾನು ಆ, ಆ- ಆ ದಿನಗಳಲ್ಲಿ ಸ್ಕೂಲ್ಗೆ ಹೋಗಬೇಕಾದ್ರೆ ಯಾವಾಗಲೂ ಏನೋ ತುಂಬ ನೋವಿನಿಂದ ಹೋಗ್ತಿದ್ರು. ಕೆಲವು ಸರಿ ಅವರ ಮನೆಗಳಿಂದ ಫೋರ್ಸ್ ಮಾಡಿ ಅವ್ರನ್ನ ಕಳಿಸ್ಬೇಕಾಗ್ತಿತ್ತು. ನನಗೆ ಜ್ಞಾಪಕ ಇದ್ದ ಹಾಗೆ ನಾನು ತುಂಬ ಖುಷಿಯಾಗಿ ಸ್ಕೂಲ್ಗೆ ಹೋಗಿ ಏನೋ ಈ ಪಾಠ ಪ್ರವಚನಗಳಲ್ಲಿ ಪ್ರಾವ ಪ್ರ- ಇದಾಗ್ತಾ ಆಗ್ತಾ ಇದೆ. ನಾನು ಆ, ಅಲ್ಲಿದ್ದ ನನ್ನ ಎಲ್ಲ ಉಪಾಧ್ಯಾಯರುಗಳಿಗೂ ನಾನು ಈಗ ನಾನು ಕೆಲವು ಹೆಸರುಗಳು ಮರ್ತೋಗ್ಬಿಟ್ಟಿದೆ. ಬಟ್ ಅದಾದ ಮೇಲೆ ಅದೇ ಪಕ್ಕದ ಸ್ಕೂಲ್ ಮಿಡ್ಲ್ ಸ್ಕೂಲ್ಗೆ ನಾನು ಅಲ್ಲಿಗೆ ಹೋದೆ. ಎಲ್ಲ ಟೀಚರ್ಗಳು, ದಾಸೇಗೌಡರು, ಚೆನ್ನೇಗೌಡರು, ಲಕ್ಕಿ ಲಕ್ಕೇಗೌಡರು, ಆ, ಮುಖ್ಯವಾಗಿ ನಾನು ಇನ್ನೊಬ್ಬರು ನಂಜುಂಡ ಶೆಟ್ಟರನ್ನ ನಾನು ನೆನ್ಕೋಬೇಕು ಇವತ್ತು. ಯಾವ್ದು ಎಲ್ಲರೂ ನೆನ್ಕೋತೀನಿ, ಇವರು ತುಂಬ ಜಾಸ್ತಿ ನೆನ್ಕೋತೀನಿ. ಯಾಕೆಂದರೆ ಬಾಕಿಯವರೆಲ್ಲ ಬೇರೆ ಬೇರೆ ಊರಿನಿಂದ ಬಂದಿದ್ದವರು ಹೊರಟೋದ್ರು. ಚೆನ್ನೇಗೌಡರು ಮಾತ್ರ ಅವರು ಏನೋ ಚ ಹೊಸಗ್ರಹಾರಕ್ಕೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಿದ್ರು. ಇವರು ನಂಜುಂಡ ಶೆಟ್ಟರು ಮಾತ್ರ ಇಲ್ಲೇ ಇದ್ದರು. ತುಂಬ ನನ್ನ ಬಗ್ಗೆ ಭಾರಿ ವಿಚಾರಿಸ್ಕೊತಿದ್ರು, ನನಗೆ ತುಂಬ ಎನ್ಕರೇಜ್ ಮಾಡಿದ್ರು. ಇವರ ಪ್ರೋತ್ಸಾಹಗಳು ಮತ್ತು ಅಲ್ಲಿನ ಬಾಲ್ಯ ಜನ ಜೀವನದ ಸ್ಥಿತಿಲಿ ಆ ಕಂಡೀಷನ್ ಇದರಲ್ಲಿ during my early stage hood ನನಗೆ ಸ್ನೇಹಿತರುಗಳಿದ್ರಲ್ಲ, ಅವ್ರ ಹೆಸರುಗಳು ಈಗಲೂ ನೆನೆಸ್ಕೊ ನಾನು ಎಲ್ಲರೂ ಜ್ಞಾಪಿಸ್ಕೋತೀನಿ ನಾನು. ಅವ್ರ ಹೆಸರುಗಳು ಮರ್ತೋಗ್ಬಿಟ್ಟಿದೆ ಕೆಲವ್ರದ್ದೆಲ್ಲ. ಬಟ್ ಅವರಿಗೆ ಬಹುಶಃ ನಾನೇ ಕೇಳ್ತಿದ್ದೆ ಎಷ್ಟೋ ಸರಿ ನಾನು ವಾಪಸ್ ಬಂದಾಗ, ಓ ನೀವು ಇವರಲ್ವಾ, ನನ್ನ ಜೊತೆ ಓದ್ತಿದ್ರಲ್ವಾ, ಹೀಗೆ ಅವರು ಎಲ್ಲರ ಅವರ ಪ್ರೀತಿ ಪಾತ್ರಗಳಿಗೆ ನಾನು ತುಂಬ ನಾನು that is what my actually that made me to reach this level, because ನನಗೆ ಪ್ರತಿಯೊಂದು ಎಲ್ಲ ಜನಾಂಗದವರು ನನಗೆ ನಾನು ನಾನು ಸ್ಕೂ- ಸ್ಕೂಲಲ್ಲಿ ಹೋಗ್ತಾ ಇರಬೇಕಾದಾಗ ಏನೇನೋ ಕೆಲವು ಆ, ಆ, ನಾವು ಹತ್ತು ಪೈಸಾ ಐದು ಪೈಸಾ ಎಲ್ಲರಿಗೂ ಯಾರಿಗೂ ಬೇರೆಯವ್ರಿಗೆ ಇದು ಮಾಡೋದು, ಅದು ಬ- ಅವ್ರ ಹೆಸರುಗಳು ಇದ್ರು ಬ- ಬ- ಇವು ಬೀ- ಬೀದಿಗಳಲ್ಲಿ. ಅವರೆಲ್ಲ ನನ್ನನ್ನು ಟೆನ್ ಎನ್ ಪಿ ಅನ್ನೋರು, ಆಮೇಲೆ ವಿಶ್ವೇಶ್ವರಯ್ಯ ಅನ್ನೋರು, ಹೀಗೆ ಎಲ್ಲ ರೀತಿಯಲ್ಲೂ ಕರೀತಿದ್ರು. ಎಲ್ಲರಿಗೂ ನಾನು ತುಂಬ ನನಗೆ ಅವರ ಆಶೀರ್ವಾದ ಇದೆಯಲ್ಲ. ಸಿ, ನಾನು ಒಂದು ಮುಖ್ಯವಾಗಿ ನಾನು ಈ ಸ್ಥಿತಿಗೆ ಬರಬೇಕಾದ್ರೆ ಈ ಸ್ಥಿತಿ ಇದನ್ನು ಸ್ಥಿತಿ ಅಂದರೆ ಏನು, ಎಲ್ಲರೂ ಒಂದೊಂದು ಸ್ಥಿತಿಯಲ್ಲಿ ಇರ್ತಾರೆ, ಎಲ್ಲ ಸ್ಥಿತಿನೂ ಇದು. ಅದು ಮುಖ್ಯವಾಗಿ ಏನು ಪ್ರ ನಾನು ಹೇಗೆ ನನ್ನ ಜೀವನವನ್ನು ನಡೆಸ್ದೆ, ದಾರಿ ನನ್ನ ಪರಿಣಾಮ, the the trajectory of my path ಏನೋ where which abled enabled me to reach the level which great satisfaction, ನನಗೆ ಸಂತೃಪ್ತಿ ಆಗೋದು ಹೇಗೆ ಬಂತು ಅಂದರೆ, ಮುಖ್ಯವಾಗಿ ಎವ್ರಿ ಸ್ಟೇಜಲ್ಲಿ ನನ್ನ ಜೊತೆ ಬೇಕಾದಷ್ಟು ಜನ ಇದ್ದರು. ನಾನು ಪಿ ಯು ಸಿನಲ್ಲಿದ್ದರು, ಎಸ್ ಎಸ್ ಎಲ್ ಸಿಯಲ್ಲಿದ್ದರು, ಬಿ ಎಸ್ ಸಿ ಬಿ ನಲ್ಲಿದ್ದರು. ಓಕೆ, ಅವು ನಾನು ಸಮ ಏನೋ ಆ ಡಿವೈನ್ ಇಂಟರ್ವೆನ್ಷನ್ ಅಂತ ಏನು ಹೇಳ್ತಾರೆ, ದೈವಾನುಗ್ರಹ. ಆ ದೈವಾನುಗ್ರಹ ನಮ್ಮ ತಂದೆ ತಾಯಿಗಳು, ನಮ್ಮ ಕುಟುಂಬದವರು, ಊರಿನ ಜನತೆ ಎಲ್ಲರೂ ಪ್ರತಿಯೊಬ್ಬರ ಅವರ ಪ್ರೀತಿ ಪಾತ್ರ ಪ್ರೀತಿ ನನಗೆ ಒಂಥರ ಡಿವೈನ್ ಇಂಟರ್ವೆನ್ಷನ್ ಆಗಿ ನನಗೆ ಪರಿಗಣನೆಗಳಿಸ್ತು. ಎವರಿ ಸ್ಟೇಜಲ್ಲಿ ಇದು ನನಗೆ ಕ- ಸಂದಿಗ್ಧ ಪರಿಸ್ಥಿತಿಗಳಲ್ಲಿದ್ದಾಗ I think each time there is there was a divine intervention in my life and that enabled me to overcome all the difficulties. ಈ ಡಿಫಿಕಲ್ಟೀಸ್ ಅಂದರೆ ಈ ಡಿಫಿಕಲ್ಟೀಸ್ ಅಂದರೆ ನ್ಯಾಚುರಲ್ ಡಿಫಿಕಲ್ಟೀಸ್ ಇರ್ಬೋದು, but sometimes man made difficulties are more in the profession. ಇವೆಲ್ಲ ಬರ್ತದೆ, ಇವೆಲ್ಲ ಬೇಕಾ ಬೇಕಾದ ಕಷ್ಟ ಕಾರಣಗಳಿಗೆ ಬ ಇರ್ತದೆ. ಬಟ್ ಇದನ್ನೆಲ್ಲ ಮೀರಿ ನಾನು ಆ, ಎದುರಿಸಿ ಯಾವ ನಾನು ಆ, ಸ- ನನ್ನ ಎಲ್ಲ ನನ್ನ ಮನಸ್ಸಿನಲ್ಲಿ ಏನಿತ್ತು, ಯಾವುದು ಒಂದು ಶುದ್ಧ ಜೀವನ ಮತ್ತು ಪರಿಣಾಮಕಾರಿಯಾಗಿರಬೇಕು ನನ್ನ ವಿದ್ಯಾಭ್ಯಾಸ. ಎಲ್ಲ ವಿದ್ಯಾಭ್ಯಾಸ ಪರಿಣಾಮಕಾರಿ ಅಂದರೆ ನಾನು ನಮಗೆ ಬ- ಶು- ಶುರು ಮಾಡೋದು ಏನು ಅಂತಂದರೆ ಧರ್ಮ, ಸತ್ಯ ಮತ್ತು ನಾಲೆಡ್ಜ್, ವಿಜ್ಞಾನ, ವಿ- ತಿಳುವಳಿಕೆ. ತಿಳುವಳಿಕೆ ಅಂದರೆ ಎಲ್ಲ ವಿಧದಲ್ಲೂ ತಿಳುವಳಿಕೆ, ಸೋಷಿಯಲ್ ಸೈನ್ಸಲ್ಲಿ, ವಿಜ್ಞಾನದಲ್ಲಿ, ಇಂಜಿನಿಯರಿಂಗ್ನಲ್ಲಿ, ಆಡಳಿತದಲ್ಲಿ ಎಲ್ಲದಕ್ಕೂ ಇದ- ಮುಖ್ಯವಾಗಿ ಏನಿರಬೇಕು ಅಂದರೆ ವಿಜ್ಞಾನ ಎಲ್ಲ ಎಲ್ಲ ಈ ಎಲ್ಲ ಆ, ವಿಷಯಗಳಲ್ಲೂ ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪರೆನ್ಸಿ ಇರಬೇಕು, accountability, fairness and what you call justification, justice for everybody. ಇದು ಬಹಳ ಮುಖ್ಯ ಆಡಳಿತದಲ್ಲಿ. ವಿಜ್ಞಾನದಲ್ಲೂ ಹಾಗೇನೆ. ವಿಜ್ಞಾನದಲ್ಲಿ ಏನು ನಾವು ಮಾಡಬೇಕಾದ್ರೆ truth, we always seek seek truthfulness. The the main idea is ಸತ್ಯ ಶೋಧನೆ ಅಂತ ಹೇಳ್ತೀವಲ್ಲ, ಆ ಸತ್ಯ ಶೋಧನೆ ಎಲ್ಲ ರಂಗಗಳಲ್ಲೂ ಇರುತ್ತೆ. ನಮ್ಮ ವಿಜ್ಞಾನ ಕ್ಷೇತ್ರದಲ್ಲೂ ಅಷ್ಟೇ. ನಾವು ಹೊಸ ಹೊಸ ಆವಿಷ್ಕಾರಗಳನ್ನು ನಮ್ಮ ಚಂದ್ರಶೇಖರ್ ಅವರು ಹೇಳಿದ್ರು, ಮರ್ತುಬಿಟ್ಟೆ. ನಮ್ಮ ಚಂದ್ರಶೇಖರ್ ಅವರು ನನ್ನ ಬಗ್ಗೆ ಭಾರಿ ವಿಸ್ತಾರವಾಗಿ ತುಂಬ ಮಾತಾಡಿದ್ರು. ಅವರಿಗೆ ನಾನು ಭಾರಿ ಇದು ಅದ್ರ ಬಗ್ಗೆ ಬರೆದಿದ್ದಾರೆ. ಅವರಿಗೆಲ್ಲ ನಾನು ತುಂಬ ಕೃತಜ್ಞನಾಗಿದ್ದೇನೆ. ಈ ಇದನ್ನು ಈ ಶ- ಸತ್ಯ ಶೋಧನೆ ಇದೆಯಲ್ಲ, ಅದು ನನ್ನ ಮುಖ್ಯವಾದ ಗುರಿಯಾಗಿತ್ತು ಎಲ್ಲೋದ್ರು. ಅಂದರೆ ಏನು ಮಾಡಬೇಕಾದ್ರೂ ಅದರಲ್ಲಿ ಸತ್ಯ ಇರಬೇಕು, ಸತ್ಯದ ಪ್ರತಿಪಾದನೆ ಆಗಬೇಕು. ಮತ್ತು ಇದನ್ನು ಪ್ರತಿಪಾದನೆ ಮಾಡಿದಾಗ ಎಲ್ಲರೂ ಯಾವ ಭೇದ ಭಾವನೆ ಇಲ್ಲದೇ ಏನು ಯಾ- ಯಾರಿಗೆ ಏನು ಸಲ್ಲಬೇಕು ಅದು ಸಲ್ಲಬೇಕು. ಅದು ನ ಆಡಳಿತದಲ್ಲಿ ಮುಖ್ಯವಾದ ಗುರಿ. ಒಬ್ಬರಿಗೆ ನಮ್ಮವರು, ನಮ್ಮ ಜಾತಿಯವರು, ನಮ್ಮ ಸಂಬಂಧದವರು, ನಮಗೆ ಯಾರೋ ಏನೋ ಬೆ ನಾವು ಬೇಕು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನಮಗೆ ಚೆನ್ನಾಗಿ ಆ, ಏನೋ ಸ ಇದು ಮಾಡ್ತಾರೆ ಅನ್ನೋ ಇದು ಯಾವ ಅಂಶಗಳಿಗೂ ಒಡಬಾರ್ದು, ಅನ್ನೋ ಸ- ಬಗ್ಬಾರ್ದು. ಅದನ್ನು ಎತ್ತಿಡಿಬೇಕು. ಅದೇ ನಿಜವಾದ ಒಂದು ಧೋರಣೆ, ನಿಜವಾದ ಸಾರ್ಥಕತೆ. ಸಾರ್ಥಕತೆ ಅಂದರೆ ಏನು? ಯಾವಾಗ ನಾವು ನಮ್ಮ ಜ ಇದು, ನಮ್ಮ ಕಲಿತಿದ್ದಂಥ ನಮ್ಮ ಚಿಕ್ಕಂದಿನಲ್ಲಿ ನಮಗೆ ಕಲಿ ನಾವು ಏನು ಜ್ಞಾನವನ್ನು ಸಂಪಾದಿಸ್ತೀವಿ. ಏನು ಮುಖ್ಯವಾಗಿ ನಮ್ಮ ಐತ್ಯ ಏನು ನಮ್ಮ ನಮ್ಮ ಪ- ಪುರಾಣ ಪ- ಪ್ರ- ಪ್ರವಚನಗಳಲ್ಲಿ ನಾವು ಏನು ಕಲ್ತಿರ್ತೀವಿ, ಆಮೇಲೆ ನಮಗೆ ರೋಲ್ ಮಾಡೆಲ್ಗಳು ಬರ್ತಾರೆ. ನಾವು ಓದಬೇಕಾದ್ರೆ ಏನೋ ಅದ್ರ ಬಗ್ಗೆ ನಾವು ಓದಿರ್ತೀವಿ ತುಂಬ. ಓಕೆ, ಫಾರ್ ಎಕ್ಸಾಂಪಲ್ ಯಾವ ರೀತಿ ಐ ನಾವು ವಿಜ್ಞಾನ ಕ್ಷೇತ್ರದಲ್ಲಿ ಆದರೆ ಥಾಮಸ್ ಅಲ್ವಾ ಎಡಿಸನ್, ಫ್ಯಾರಡೆ ಇವರೆಲ್ಲ ಒಂದು ಜೀವನ ಜೀವನದಲ್ಲಿ ಏನೋ ಒಂದು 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 ಪ- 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 ಪ್ರತಿಪಾದಿಸಬೇಕು. ಒಂದು ಸ ಫಾರ್ಮುಲಾನೋ, ಒಂದು ಈಕ್ವೇಷನ್ನೋ, ಒಂದು ಉಪಕರಣನೋ, ವಿದ್ಯುತ್ ಶಕ್ತಿನೋ, ಇದನ್ನು ಕಂಡುಹಿಡಿಬೇಕಾದ್ರೆ ತುಂಬ ಶ್ರಮ ಪಡಬೇಕು. ಆ ಶ್ರಮ ಪಡ ಇವೆಲ್ಲ ಸುಲಭವಾಗಿ ಬರೋದಿಲ್ಲ. ಏನೇ ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾದ್ರೆ, ಪರಿಣಾಮಕಾರಿಯಾಗಿ ಸಂಶೋಧನೆ ಮಾಡಬೇಕಾದ್ರೆ ಅದಕ್ಕೆ ಲಾಸ್ಟ್ ಲಾಸ್ಟ್ ತುಂಬ ಪೇಷನ್ಸ್ ಬೇಕು, ಮತ್ತು ತುಂಬ ಪ್ರಯತ್ನಗಳು ಬೇಕು, ಹಗಲಿರುಳು ದುಡಿಬೇಕು. ಆವಾಗಲೇ ಆ ಪ್ರಯತ್ನಗಳಿಗೆ ನಮಗೆ ಸ- ಪ್ರತಿಫಲ ಸಿಗೋದು. ಇದು ನನ್ನಲ್ಲಿ ಮು- ಭಾಳ ಚಿಕ್ಕಂದಿನಲ್ಲೇ ಗೊತ್ತಾಯಿತು ನನಗೆ ಇದನ್ನೆಲ್ಲ ಇದು ಮಾಡಬೇಕು ಅಂದರೆ. ಸೊ ಇದನ್ನು ನಾನು ನಮ್ಮ ಇವ್- ಇದು ಸ್ಕೂಲ್ನಲ್ಲಿ ನಾನು ಇದ್ದ ಇರಬೇಕಾದ್ರೆ ನನಗೆ ಎಷ್ಟು ಎಷ್ಟು ಸಂತೋಷ ಅಂದರೆ, ಆ ಸ್ಕೂಲ್ ದಿನಗಳನ್ನ ನೆನೆಸ್ಕೊಂಡ್ರೆ, ನಾನು ಇದರಲ್ಲಿ ಏನೋ ಹೈಸ್ಕೂಲ್ನಲ್ಲಿ ಓದ್ತಾ ಇರಬೇಕಾದ್ರೆ ನಾನು ಏನೋ ಹೇಗೆ ಈ ಒಂದು ಮುಖ್ಯವಾಗಿ ಹೇಳಬೇಕು ಅಂದರೆ, ಈ ಟೀಚರ್ ಅಂದರೆ ಟೀಚರೇ ಯಾವಾಗಲೂ. ಯಾವ ನಾವು ಇದರಲ್ಲಿ ನನಗೆ ಚಿಕ್ಕಂದಿನಲ್ಲೇ ಈ ಜಾತಿ ಮೀರಿ ನಡಿಬೇಕು ಅಂತ ಸಹ ಬಂದ್ಬಿಡ್ತು ನನಗೆ. ಯಾಕೆಂದರೆ ನಮ್ಮ ಹೆಡ್ ಮಾಸ್ಟರ್ ಅಂತ ಇದ್ರು, ಗರುಡ ಅಯ್ಯಂಗಾರ್ ಅಂತ. ಅವರು ನಾ ಅವರು ಜ ನಮ್ಮ ಅವರು ನಮಗೆ ಟೀಚರ್ ಆಗಿದ್ದಾಗ ಅವ್ರ ಕ ಅದೇ ಅದೇ ನನ್ನ ಕ್ಲಾಸ್ನಲ್ಲಿ ಅವ್ರ ಮಗನೂ ನನಗೆ ಸಹಪಾಠಿಯಾಗಿದ್ದ. ಅವನು ಭಾರಿ ಅವನು ಭಾರಿ ಬ್ರೈಟ್. ಯಾಕೆಂದರೆ ಗೊತ್ತಲ್ಲ, ಅವರು ತುಂಬ brought up in a different culture. ಅವ್ರ ತಂದೆ ಹೆಡ್ ಮಾಸ್ಟರ್ ಆಗಿದ್ದರು, ಅವರು ಬೇರೆ ಇದು ಇದು ಇದರಲ್ಲಿದ್ದರು. ಅವರು ಅದರಿಂದ ಅವನು ಭಾರಿ ಬ- ಇದಾಗಿದ್ದ. ಆವಾಗ ಅವರು ಗರುಡಯ್ಯಂಗಾರ್ ಅವ್ರು ಹೇಳೋರು, ಸ್ಕೂಲಲ್ಲಿ ನಿನ್ನ ಬೀಟ್ ಮೀರಿಸೋರು ಒಬ್ಬನೇ ಒಬ್ಬ ಇದ್ದಾನೆ ಸೂರಪ್ಪ ಅಂತ. ಅಂದರೆ ಅಷ್ಟು ಅವರು ನನ್ನ ಬಗ್ಗೆ ಕಾನ್ಫಿಡೆನ್ಸ್ ಇತ್ತು ಅವಾಗ ಸ್ಕೂಲ್ನಲ್ಲಿ. ಓಕೆ, ಆ ರೀತಿ ಕಾನ್ಫಿಡೆನ್ಸು ನಾನು ಅದೇ ರೀತಿ ಅವ್ರ ಜೊತೆಲೂ ಹಾಗೇನೇ ಇದ್ದೆ ನಾನು. ಸೊ ಇದು ಮುಂದೇನು ನಾನು ಇದನ್ನೇ ನಾನು ತುಂಬ ಬೆಳೆಸ್ಕೊಂಡೆ ನಾನು. ಓಕೆ, ಎಲ್ಲು ಎಲ್ಲು ಎಲ್ಲೂ ಬೇರೆ ಬೇರೆ ಸ್ಥಾನಗಳಿಗೆ ಹೋದಾಗಲೂ ಧೈರ್ಯವಾಗಿ ಮಾತಾಡ್ತಾ ಇದ್ದೆ ನಾನು. ನಾನು ಅಲ್ಲಿನ ಲೋಪದೋಷಗಳನ್ನು ಎತ್ತಿಡಿತಾ ಇದ್ದೆ ಯಾವಾಗಲೂ. ಅದು ಜನಗಳಿಗೆ ಆಗ್ತಿ ತುಂಬ ಜನಗಳಿಗೆ ಆಗ್ತಿರಲಿಲ್ಲ. ಸೊ ಮುಖ್ಯವಾಗಿ ನಾವು ಇಲ್ಲಿ ಬಂದು ನೀವು ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಹೇಳ್ತೀನಿ, ನೀವು ಬೇಕಾದಷ್ಟು ವಿಧಾನಗಳಿವೆ ಮೇಲ್ಗಡೆ. ಯಶಸ್ಸು ಅಂದರೆ ಬೇಕಾ ಸಕ್ಸಸ್ ಅಂದರೆ ಬೇಕಾದ ಯ- ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಸಕ್ಸಸ್ ಯಶಸ್ಸು. ಯಶಸ್ಸು ಅಂದರೆ ಚೆನ್ನಾಗಿ ದುಡ್ಡು ಮಾಡಬೇಕು, ಒಳ್ಳೆ ಕಾರ್ ಕೊಂಡ್ಕೋಬೇಕು, ದೊಡ್ಡ ಮನೇಲಿ ಇರಬೇಕು ಇದು. ಬಟ್ ಯಾವುದು ಮುಖ್ಯವಾಗಿ ಯಾವುದನ್ನು ಮರಿತೀವಿ ನಾವು ಅಂದರೆ ನಮ್ಮ ಮೌಲ್ಯಗಳನ್ನು ಮರೆತು ಬಿಡ್ತೀವಿ. ಮೌಲ್ಯಗಳಿಂದ ದೂರ ಹೋಗಿ ಇವುಗಳೆಲ್ಲ ಇದಾಗ್ತವೆ. ಅದಕ್ಕೆ ನಾನು ಹೇಳೋದು, ನಿಜವಾಗ್ಲೂ ಅದು ಅದು ಬೇ- ಅದು ಬೇಕಿಲ್ಲ.
ಮೌಲ್ಯಗಳಲ್ಲಿ ಇದ್ದು, ಚೌಕಟ್ಟಿನ ಒಳಗಡೆ ಇದ್ದು, ನೀವು ಶ್ರಮಪಟ್ಟು ಕುತೂಹಲದಿಂದ ಯಾವಾಗಲೂ ಅಭ್ಯಾಸ ಮಾಡ್ತಾ ಇದ್ದರೆ ನೀವುಗಳೆಲ್ಲರೂ ನೀವು ಅದೇ ರೀತಿ ದೊಡ್ಡ ಸ್ಥಾನಕ್ಕೆ ಹೋಗಿ ಉತ್ತಮ ಪ್ರಜೆಗಳಾಗಬೇಕು ನೀವು. ಅದೇ ನಾನು ಕೇಳ್ಕೊಳ್ಳೋದು, ಏನೋ ಉತ್ತಮ ಪ್ರಜೆಗಳಾಗಿ ಮಾದರಿಗಳಾಗಬೇಕು. ನಾವು ಈ ತ ಈಗ ನೀವು ನೋಡಿದ್ರೆ ಈಗ ನಮಗೆ ಮಾದರಿ ಜನಗಳೇ ಇಲ್ಲ. ಮಾದರಿ ಜನಗಳು ರಾಜಕೀಯದಲ್ಲಿಲ್ಲ, ವಿಜ್ಞಾನದಲ್ಲಿಲ್ಲ, ಸೋಷಿಯಲ್ ಲೈಫಲ್ಲಿಲ್ಲ, ಅವರನ್ನು ಬೆರಳಷ್ಟು ಇಲ್ಲ. ಆ ಜ- ಆ ಜ ಆ ಆ ಟ್ರೈಬ್, ಆ ಆ ರೀತಿಯ ಜನಗಳೇ ನಿರ್ಧ ತುಂಬ ವಿರ ವಿರಾಳವಾಗಿಬಿಟ್ಟಿದ್ದಾರೆ ಈಗ. ಸೊ ಅದನ್ನು ನೀವು ಮಾಡಬೇಕು ಅಂದರೆ ಇಂಥ ಗ್ರಾಮ ಪ್ರದೇಶಗಳಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಅದು ಸುಲಭವಾಗಿ ಆಗ್ಬೋದು. ಯಾಕೆಂದರೆ ನೀವು ಗ್ರಾಮ ಇಲ್ಲಿ ನಿಮಗೆ ಇನ್ನೂ ವಿಧ- ವಿಧ- ಈ ಮೌಲ್ಯಗಳ ಬಗ್ಗೆ ಮ- ಊರಿನಲ್ಲಿ ಓದ್ ಸ್ಕೂಲ್ಗಳಲ್ಲಿ ಓದಿರ್ತೀರಾ, ಪುರಾಣಗಳಲ್ಲಿ ಓದಿರ್ತೀರಾ, ಇದನ್ನೆಲ್ಲ ನೀವು ಕಲ್ತ್ಕೊಂಡು ಎಸ್ಪೆಷಲಿ ನಿಮ್ಮ ಮಕ್ಕಳುಗಳು ನಾನು ಹೇಳ್ತಾ ಇದ್ದೀನಿ ನಾನು, ನೀವು ಈ ಪ್ರತಿಭೆ ಅನ್ನೋದು ಹಳ್ಳಿಗಳಲ್ಲಿ ಜಾಸ್ತಿ ನಗರಗಳ ಪ್ರದೇಶಗಳಿಗಿಂತ. ಆ ಪ್ರತಿಭೆ ಏನಾಗಿ ಹೋಗುತ್ತೆ ಅಂದರೆ ಮುಂದೆ ಹೋಗ್ತಾ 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 ಅಡ್ಡದಾರಿ ಹಿಡಿಯೋದು ಭಾರಿ ಸುಲಭ. ಏನೋ ಆಮಿಷಗಳಿಗೆ ಒದ್ದಾಡೋದು, ಒಳಗೋದು, ಈ ಸೋಷಿಯಲ್ ಮೀಡಿಯಾ ಬಂದಿದೆ, ಅದರಿಂದ ಹಾಳಾಗೋದು. ಹಾಳಾಗೋದು ನಾನು ಹೇಳೋದಿಲ್ಲ, ಅದರಿಂದ ಅವರ ಪ್ರತಿಭೆಗೆ ಧಕ್ಕೆ ಆಗುತ್ತೆ ಅಷ್ಟೇ. ಪ್ರತಿಭೆಗೆ ಏನು ಸಾಧಿಸ್ಬೋದು ಅದು ಕಮ್ಮಿ ಆಗ್ಬಿಡುತ್ತೆ. ಸೊ ನಿಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರೋದು ಒಂದೇ, ನೀವು ಎಷ್ಟೇ ಕಷ್ಟ ಬಂದರೂ ನಿಮ್ಮ ನೀವು ನೆನೆಸ್ಕೊಳ್ಳಿ ಎಲ್ಲ, ಅದು ಮಾ ಮೌಲ್ಯಗಳ ಚೌಕಟ್ಟಿನಲ್ಲಿ ಮುಂದೆ ಹೋಗಿ ಹೀಗೆ ಮಾಡಬೇಕು. ನಾನು ಈ ಇದನ್ನು ಹಿಡಿದು ಅನೇಕ ಸ- ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಎದುರಿಸಿದೆ ನಾನು. ಈ ಎಷ್ಟು ದೊಡ್ಡ ಸಮಸ್ಯೆಗಳನ್ನ ಎದುರಿಸಿದೆ ಅಂದರೆ, ಅದು ನಾನು I I T Ropar ಮೊದಲನೇದಾಗಿ ಇಲ್ಲಿಂದ ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಚಂದ್ರಶೇಖರ್ ಹೇಳಿದ್ರಲ್ಲ, ಅಲ್ಲಿಗೆ ಹೋದೆ. ಅಲ್ಲಿ ಆವಾಗಲೇ ನೈನ್ಟೀನ್ ಸೆವೆಂಟೀನಲ್ಲೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಯಾರನ್ನೂ ಸೇರ್ ಭಾರಿ ಕಷ್ಟ ಅಲ್ಲಿ ಹೋಗೋದು, ಅಡ್ಮಿಷನ್ನೇ ಇಲ್ಲ ಅಲ್ಲಿ, only you know very top bright people only ಬರ್ತಾರೆ ಅಂತ ಎಲ್ಲ ಬ- ಅವರು. ನನಗೆ ನನಗೆ ಅದ್ರ ಬಗ್ಗೆ ಏನೂ ಗೊತ್ತೇ ಗೊತ್ತೇ ಇರಲಿಲ್ಲ. ಎಗೇನ್ ನನ್ನ ಸಹಪಾಠಿಗಳು ಅವರು ನಮ್ಮ ನಮ್ಮ ಜಾತಿಯವರಲ್ಲ, ಅದು ಮ- ಅವರು ಹೈ ಅವ್ರ ಜೊತೆ ನಾನು ಭಾರಿ ಸಂಪರ್ಕ ಇತ್ತು ಚೆನ್ನಾಗಿ. ಅವರು ಆ ಕ್ಲಾಸ್ಮೇಟ್ಸ್ಗಳು ನನಗೆ ಹೇಗಿತ್ತು ಭೇದ ಭಾವನೆ ಇರಲಿಲ್ಲ, ಅದೇ ಭೇದ ಭಾವನೆ ಅವ್ರಿಗೂ ನನ್ನ ಬಗ್ಗೆ ಇರಲಿಲ್ಲ. ಅದು ನನ್ನ ನನ್ನ ಅದೃಷ್ಟ. ಹಾಗೆ ನಾನು ಅದನ್ನು ನಾನು ಪರಿಪಾಲಿಸ್ಕೊಂಡು ಬಂದೆ. ಯಾಕೆಂದರೆ ನಾನು ಬಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಸೇರಿದಾಗ ಅಲ್ಲಿ ಮೂವತ್ತು ಜನ ಇದ್ದರು. ನಾನು ಏನು ಅಲ್ಲಿ ಆ ಇನ್ಸ್ಟಿಟ್ಯೂಟಲ್ಲಿ ಅಂಡರ್ ಗ್ರಾಜ್ಯುಯೇಷನ್ಗೆ ಆಫ್ಟರ್ ಅಲ್ಲಿ ಸೇರಬೇಕಾದ್ರೆ ಅವಾಗ ಎಸ್ ಎಸ್ ಎಲ್ ಸಿಯಿಂದ ಫಸ್ಟ್ ಕ್ಲಾಸ್ ಇರಬೇಕು, P U C first class, B S C first class, examination, interview, ಈ ಎಲ್ಲ ಸ್ಟೆಪ್ಗಳನ್ನು ಸೇರಿಸ್ಕೊಂಡು ನಾನು ಸೇರಿಕೊಂಡಾಗ ಆ ಮೂವತ್ತು ಜನದಲ್ಲಿ ನಾನೊಬ್ಬನೇ ಬ್ರಾಹ್ಮಣರೇತರಾಗಿದ್ದವನು ನಾನು ಇದರಲ್ಲಿ. ಓಕೆ, ಬ್ರಾಹ್ಮಣರಾಗಿರೋನು. ಆದರೂ ಯಾರು ನನ್ನ ಬಗ್ಗೆ ಯಾರು ತಿಳಿ ನನ್ನ ಬಗ್ಗೆ ಕೆಟ್ಟದಾಗಿ ಯಾವತ್ತೂ ನನ್ನ ಯಾರು ಓ ನಮ್ಮ ಸೂರಣ್ಣ, ನಮ್ಮ ಸೂರಪ್ಪ, ಓ ಅಲೋ ಸೂರು ಸೂರಿ ಅನ್ನೋರು ನನ್ನನ್ನು. ಅಷ್ಟು ಪ್ರೀತಿ ಪಾತ್ರೆಗಳಿಗೆ ನಾನು ಇದಾದೆ. ಸೊ ಅದು ನನ್ನ ಒಂದು ಅದೃಷ್ಟ. ಹಾಗೆ ಅದೇ ರೀತಿ ನಾನು ಮುಂದೆ ಹೋಗಿ ನಾನು ನಾನು ನನ್ನ ಲೈಫೇ ಒಂದು ಇದಾಯಿತು. ನಾನು ಯಾವುದಕ್ಕೂ ನಾನು ಎಂತೂ ಎಂದು ಯಾವತ್ತೂ ಅನಿಸಿರಲಿಲ್ಲ ನಾನು ಏನು ಇವೆಲ್ಲ ನಾನು ಮಾಡ್ಬೋದು, ಈ ಪೊಸಿಷನ್ಗೆ ಹೋಗ್ಬೋದು, ಇಷ್ಟು ವಿದ್ಯೆಯನ್ನು ಕಲಿಬೋದು, ಆ ಕಲಿತ ವಿದ್ಯೆಯನ್ನು ಜನಗಳಿಗೆ ದಾರಿ ಎಳಿಬೋದು, ಅದೇ ರೀತಿಯ ಆಡಳಿತವನ್ನು ನಡೆಸ್ಬೋದು ಅನ್ನೋ ಅನ್ನೋ ಆ ಲೆವೆಲ್ಗೆ ನನಗೆ ಬಂದೆ. ನನಗೆ ಹೊ- ಯಾವತ್ತೂ ಹೊಳೆದಿರಲಿಲ್ಲ. ನೀವು ಚಂದ್ರಶೇಖರ್ ಅವರು ಹೇಳಿದಾಗೆ ಇಲ್ಲಿ ಸ್ಕೂಲ್ಗಳಲ್ಲಿ ಹೋದಾಗ ಕೆಲವರಿಗೆಲ್ಲ ಏನಾಗಬೇಕು, ಸ್ಕೂಲ್ ಆದ್ಮೇಲೆ ಗ್ರಾಜ್ಯುಯೇಷನ್ ಆದಮೇಲೆ ಸ್ಕೂಲ್ ಟೀಚರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಈ ಆಸೆಗಳನ್ನ ಅಷ್ಟು ಅದಕ್ಕಿಂತ ನಾನು ಮುಂಚೆಯಿಂದನೂ ಏನಾದರೂ ಜನಗಳಿಗೆ ಪರಿಣಾಮಕಾರಿಯಾಗಿ ಜೀವನ ಮಾಡಬೇಕು ಅನ್ನೋದು ಇದ್ರಿಂದ ಇದ್ದಿದ್ದರಿಂದ ನಾನು ಅದೇ ದಾರಿನಲ್ಲಿ ಮುಂದಕ್ಕೆ ಹೋಗಿ I went beyond all the boundaries. Okay, ನಾನು ಇಲ್ಲಿಂದ ಕೆ ಹೇಳಬೇಕು ಅಂದರೆ ನಾನು ಈ ಅಭಿಮಾನ, ಪ್ರೀತಿ, ವಿಶ್ವಾಸ ಈ ಊರಿಂದ, ನಮ್ಮ ತಂದೆ ತಾಯಿಗಳಿಂದ, ನಮ್ಮ ಟೀಚರ್ಗಳಿಂದ ಇದ್ದಿದ್ದರಿಂದ ನಾನು ಸದ ಹೆಮ್ಮೆ ಪಡುವಂಥ ವಿಷಯ ಏನು ಅಂದರೆ, ಪ್ರೌಢಾಗಿ ನಾನು ಒಬ್ಬನೇ ನಾನು ಎಲ್ಲ ಪದವಿಗಳನ್ನು ನಾನು ಅಲಂಕರಿಸ್ತೇನೆ. ನಾನು ನಾನು ಪ್ರೊಫೆಸರ್ ಆಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ, ನಾನು ಇಂಜಿನಿಯರಿಂಗ್ನಲ್ಲಿ ನಮ್ಮ ಇದರಿಂದ ಈ ಫಾರ್ಮಿಂಗ್ ಕಮ್ಯುನಿಟಿಯಿಂದ first time in the history, hundred years of history of the Indian Institute of Science, I was a dean of engineering, number two position in farm farming community. ಅದು ಯಾರು ಆಗ್ತಾರೋ ಗೊತ್ತಿಲ್ಲ ಇದುವರೆಗೂ. I'm the, I'm the first man from the Karnataka to be the founding director of an I I T, Indian Institute of Technology, in the entire country from the Karnataka. I'm the first one to do that one. ಅದು ಹೇಗೆ ಬಂತು ಅಂದರೆ ನಾನು ಅದು ನನಗೆ ಅದು ಇಂಟರ್ವ್ಯೂ ಇಲ್ದೇ ಬಂತು. ಅದನ್ನು ಇನ್ವೈಟ್ ಮಾಡಿಬಿಟ್ರು ನನಗೆ. ಅದಕ್ಕೆ ನನಗೆ ಇಂಟರ್ವ್ಯೂನೇ ಇರಲಿಲ್ಲ ಅದಕ್ಕೆ. ಅದಕ್ಕೆ ನನ್ನ ಫ- ಸಾಧನೆಗಳನ್ನು ಹಳೇದು ಮಾಡೋದು ನೋಡಿ ಅವರು ಮಿನಿಸ್ಟರ್ ಆಫ್ ಎಜುಕೇಷನ್ ಇನ್ವೈಟ್ ಮಾಡಿದ್ರು ನನಗೆ. ಹೀಗೆ ಪ್ರತಿಯೊಂದು ಪೊಸಿಷನ್ಗಳಿಗೂ ನನಗೆ ಹೇಗೆ ಬೈ ಬೈ ಅಡ್ವೈ ಆಕ್ಸಿಡೆಂಟ್ ಅಂತ ಅದು ನಾನು ಯಾವುದಕ್ಕೂ ಯಾರ ಹತ್ರಕ್ಕೂ ಹೋಗ್ತಿರ್ಲಿಲ್ಲ. ಇವು ಹಾ- ಅದಾಗೆ ಹುಡಿಕೊಂಡು ಬಂತು. Every position fell fell on my feet actually. ಆ ರೀತಿ ನನಗಾಯಿತು. ಅದಾದಮೇಲೆ ಡೀನ್ ಆದೆ, Indian Secretary of the Karnataka State Council for Science and Technology. ಅಲ್ಲಿ ಆರು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಜನ ಅಲ್ಲಿರೋ ಎಂಪ್ಲಾಯೀಸ್ಗಳಿಗೆ ಸಮ್ ಇದಿರಲಿಲ್ಲ, ಪ್ರಮೋಷನ್ ಇರಲಿಲ್ಲ. ಅದನ್ನು ಮಾಡಿದೆ. Karnataka State Council for Science and Technology ದೇಶದಲ್ಲಿ ಮೂವತ್ತೊಂದು ಸ್ಟೇಟ್ ಕೌನ್ಸಿಲ್ಗಳಲ್ಲಿ ನಂಬರ್ ಒನ್ ಆಯಿತು. ಆಮೇಲೆ ನಾನು ನನ್ನ ರಿಸರ್ಚ್ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು. ಆಮೇಲೆ Indian Institute of Technology Ropar, ಅದು ಅವ ಇವ್- ಇವತ್ತು ನಾನು ಹೊರಗಡೆ ಬಂದಾಗ ಟೂ ತೌಸಂಡ್ ಫಿಫ್ಟೀನ್ ಆ್ಯಂಡ್ ಸಿಕ್ಸ್ಟೀನಲ್ಲಿ ಅದರ ಗುಣಮಟ್ಟದ ಪತ್ರಿಕೆ ಪ್ರ- ಪ್ರ- ಪ್ರಬಂಧಗಳಲ್ಲಿ ಅದು ದೇಶದಲ್ಲೇ ನಂಬರ್ ಒನ್ ಆಯಿತು. ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನಾನು ಹೊರಗಡೆ ಆರು ವರ್ಷ ಆದಮೇಲೆ ಬಂದಮೇಲೆ ಅಲ್ಲಿ ಅಲ್ಲಿ ಪಬ್ಲಿಷ್ ಮಾಡಿದ ಪೇಪರ್ಗಳ ಗುಣ ಗುಣಮಟ್ಟ ದೇಶದಲ್ಲೇ ನಂಬರ್ ಒನ್ ಆಯಿತು. ಆಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಡೀನ್ ಆಗಿದ್ದಾಗ ನನ್ನ ಪೀರಿಯಡಲ್ಲಿ ನಾನು ತೆಗೆದುಕೊಂಡಂಥ ಕ್ರಮಗಳ ಆದಮೇಲೆ ಅದು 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 ಹೈಯೆಸ್ಟ್ ಆಯಿತು. ಆಮೇಲೆ ಅಣ್ಣಾ ಯೂನಿವರ್ಸಿಟಿ ಅಲ್ಲಿ ಎರಡು ವರ್ಷ ವೈಸ್ ಚಾನ್ಸಲರ್ ಇರಲಿಲ್ಲ ಯಾರೂ. ಇನ್ಫ್ಯಾಕ್ಟ್ ನಾನು ಅದು justice Madras high Maharashtra High Court Chief Justice was the committee member, chairman. ಅವರು ನನ್ನ ಅಲ್ಲಿ ಡಿಸ್ಕಷನಿಗೆ ಕರೆದ್ರು. ಅಲ್ಲಿ ನೋಡಿ, ಅದು ಏನಾಯಿತು ಅಂದರೆ, ಅಲ್ಲಿ ನಾನೊಬ್ಬನೇ ನಾನ್ ಕನ್ನಡಿಗ in history of Tamil Nadu to become vice chancellor. ಅವ್ರು ಕೇಳಿದ್ರು ನನ್ನ, ಏನಂತ, ನಿನಗೆ ತಮಿಳ್ ಬರುತ್ತಾ ಅಂತ. ಇಲ್ಲ, ಬರೋದಿಲ್ಲ, ಕಲಿತೀನಿ ಅಂತ ಹೇಳಿದೆ ಅಷ್ಟೇ, ಕಲಿತೀನಿ ಅಂತ. ಆಮೇಲೆ ಅವರು ಇನ್ನೊಂದು ಪ್ರಶ್ನೆಗಳು ಕೇಳಿದ್ರು. ಆ ವರ್ಷ ತಮಿಳ್ನಾಡಿಗೂ ಕರ್ನಾಟಕಕ್ಕೂ ಮಳೆ ಬರದೇ ಇರೋದ್ರಿಂದ ತುಂಬ ನೀರಿನ ತೊಂದರೆ ಆಗ್ತಿತ್ತು. ಇದಾಗ ಇಷ್ಟು ಇಬ್ಬರಿಗೂ ನೀವು ಸ್ಟೇಟ್ಗೆ ಎಷ್ಟು ಗಲಾಟೆ ಆಗ್ತಾ ಇದೆಯಲ್ಲ, ನಿನಗೆ ಆಗುತ್ತಾ ಇಲ್ಲಿ ಇರೋದಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಅದು ಅದು ಪೊಲಿಟಿಕಲ್ ಥಿಂಗು, ನಾನೇ ಅದಕ್ಕೆ ನಾನು ಇರ್ತೀನಿ ಅಂತ, ನಾನು ಮಾಡ್ತೀನಿ ಅಂತ ಹೇಳಿದೆ. ಅವರು ನಾನು ಅನ್ನಿಸ್ತು, ಇದೆಲ್ಲ ಕೇಳಿದ್ಮೇಲೆ ನಾನು ಯಾಕೆ ಕರೆದ್ರು ಇವರು, ಯಾಕೆ ಇಷ್ಟೆಲ್ಲ ಮಾಡಿಬಿಟ್ಟು ಸುಮ್ಮ ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡಿದ್ರಲ್ಲ ಅಂತ ಅದು ಡಿಸ್ಕಷನ್ ಮುಗಿಸ್ಕೊಂಡು ವಾಪಸ್ ಹೋದೆ ಮೈ ಬೆಂಗಳೂರಿಗೆ. ಅದು ಹಿಂದಿನ ನೆಕ್ಸ್ಟ್ ಡೇ ನನಗೆ ರಾಜ್ಭವನದಿಂದ ಒಂದು ಫೋನ್ ಮಾಡಿದ್ರು. ಸರ್, ನೀವು ನಿಮ್ಮನ್ನು ನೋಡಬೇಕು, ರಾಜ್ಭವನದಿಂದ ಬರ್ತಾ ಇದ್ದಾರೆ, ಒಂದು ಲೆಟರ್ ತಗೊಂಡು, ನೀವು ಎಲ್ಲಿ ಸಿಗ್ತೀರಾ ಅಂತ ಹೇಳಿದ್ರು. ಅದು ಬೆಳಿಗ್ಗೆ ಐದು ಗಂಟೆಗೆ ಅದು ಟ್ರೈನ್ ಬರೋದು. ಅವರು ಯಾರೋ ಅವ್ರ ಕೊರಿಯರ್ನಿಂದ ಕಳಿಸೋದು, ರಾಜ್ಭವನಿಂದ ಒಬ್ಬರನ್ನ ಲೆಟರ್, ಕಾನ್ಫಿಡೆನ್ಷಿಯಲ್ ಲೆಟರ್ ಕಳಿಸಿ. ನಾನು ಅವ್ರಿಗೆ ಹೇಳಿದೆ, ಯಾಕೆಂದರೆ ನಾನು ಇದ್ದಿದ್ದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ, ಅವರು ತಮಿಳ್ನವರು, ಅವರು ನಮ್ಮ ಮನೆ ಹುಡ್ಕೋದು ಕಷ್ಟ, ನಾನೇ ಸ್ಟೇಷನಿಗೆ ಬರ್ತೀನಿ ಐದು ಗಂಟೆಗೆ, ಅಲ್ಲಿ ಹಿಗ್ಗಿನ ಬೂತಮ್ಸ್ ಹತ್ರ ಇರ್ತೀನಿ ನಾನು, ಬನ್ನಿ ಅಂದೆ. ಸೊ ಅವರು ಐದು ಸ್ಟೇಷನಿಗೆ ಬಂದು ಹಿಗ್ಗಿನ ಬೂತ್ ಅಂತ ಒಂದು ಲೆಟರ್ ಕೊಟ್ಟರು. ನಾನು ಏನು ಲೆಟರ್ ನಿಮ್ಗೆ ಇದೆಯಾ ಅಂತ ಕೇಳಿದೆ. ಗೊತ್ತಾ ಅದು ಅಂದರು. ನಾನು ಕೇಳಿದೆ, ಈ ಒಳಗಡೆ ಏನು ಬರ್ದಿದೆ ಅಂತ. ನನಗೇನು ಗೊತ್ತಿಲ್ಲ ಸರ್, ಲೆಟ್ರ್ ಕೊಡಿ ಅಂತ ನಿಮ್ಗೆ ಕಳಿಸಿದ್ರು, ನಾನು ಅದಕ್ಕೆ ಇಮಿಡಿಯೇಟಾಗಿ ಬರೀ ಟ್ರೈನಲ್ಲಿ ಮಾಡಿಸ್ಕೊಂಡು ಬಂದೆ ಅಂತ ಹೇಳಿದ್ರು. ಆಮೇಲೆ ನೋಡ್ತೀನಿ ಲೆಟರ್ನಲ್ಲಿ ನಾನು, no you have been invited for a discussion with governor ಅಂದರು. ಓಕೆ, ಸೊ ನೆಕ್ಸ್ಟ್ ಟೈಮ್ ಇಮಿಡಿಯೇಟಾಗಿ ಅಲ್ಲಿ ಹೋದೆ. ಅಲ್ಲಿ ಗವರ್ನರು ಅಲ್ಲೇ ಇನ್ನೊಂದು ಮೀಟಿಂಗ್ನಲ್ಲಿ ಇದೆಲ್ಲ ಇದು ನಾನು ಇದರಲ್ಲಿ ಒಂದು ವಿಷಯದಲ್ಲಿ ನಾನು ಇದ ಗವರ್ನರ್ಗೆ ನನ್ನ ಬಗ್ಗೆ ಇಂಪ್ರೆಸ್ ಆಗಿದ್ದು, ನಾನು ರಿಸರ್ಚ್ ಅಲ್ದೇ ಅಲ್ಲಿ ಆರು ವರ್ಷ ಇದ್ದಿತ್ತಲ್ಲ ರೋಪರಲ್ಲಿ, ಅಲ್ಲೆಲ್ಲ ಈ ಸಿ ಎ ಜಿ ಅಂತ ಹೇಳ್ತಾರೆ, Audit and Account General Computer computer Controller General Accounts ಅನ್ನೋದು ಭಾರತ ದೇಶದಿಂದ ಒಬ್ಬರು ಅಕೌಂಟ್ಸನ್ನು ರೆಡಿ ಮಾಡ್ತಾರೆ. ಎಷ್ಟು ಖರ್ಚಾಗಿದೆ, ಅದರಲ್ಲಿ ದುಡ್ಡು ದುಂದು ವೆಚ್ಚ ಏನಾಗಿದೆ, ಅದಕ್ಕೆ ಏನಾದ್ರು ಕಂಪ್ಲೇಂಟ್ಸ್ ಇದೆಯಾ ಅಂತ. ಅದು ಮೂರು ವರ್ಷ ನಾನು ಇದ್ದಾಗ ಒಂದು ಕಂಪ್ಲೇಂಟು ಇರಲಿಲ್ಲ. ಅವ್ರು ಬರೆದಿದ್ದು ಈ ಇನ್ಸ್ಟಿಟ್ಯೂಟ್ನಷ್ಟು ಸರಿಯಾಗಿ ಆಯಾ ಆಯಾ ಇದು ಎಕ್ಸ್ಪೆಂಡಿಚರ್ ಮಾಡಿರೋರು ಇದೊಂದೇ ತಮ್ಮ ಎಂಟೈರ್ ತಮಿಳು ಪಂಜಾಬ್ ಡಿಸ್ಟ್ರಿಕ್ಟ್, ಪಂಜಾಬ್ ಹರಿಯಾಣ ಸ್ಟೇಟಲ್ಲಿ ಇದೊಂದೇ ಅಂತ ಒಂದು ನೋಟ್ ಬರೆದ್ರು. ಅದನ್ನು ಬರೆದಿದ್ದು ಅಲ್ಲದೆ ನನ್ನನ್ನು Controller of Auditor General of India ಕಮಿಟಿಗೆ adviser ಆಗಿ ಮಾಡಿದ್ರು ನನ್ನ ಅಲ್ಲಿ ಅಲ್ಲಿ ಅದು ಆ ರೀತಿ ನಾನು ದುಂದು ವೆಚ್ಚಗಳಲ್ಲಿ ಎಲ್ಲನೂ ಚೆಕ್ ಮಾಡ್ತಿದ್ದೆ ಪ್ರತಿಯೊಂದಕ್ಕೂ. ಸೊ ಅದು ಒಂದು ಇಂಪ್ರೆಸ್ ಆಗಿ ಇದನ್ನು ನೀನು ತಮಿಳ್ನಾಡಲ್ಲಿ ಇದನ್ನು ಮಾಡ್ತೀಯಾ ಅಂತ ತೋರಿಸಿದ್ರು. ಅವ್ರು ಹೇಳಿದ್ರು, ಇದನ್ನ ನೀನು ಮಾಡೋಕ್ಕಾಗುತ್ತಾ, ಈ ಥರ ನೀನು ಮಾಡಿದ್ದೀಯಲ್ಲ, ಅದರಿಂದ ಇಲ್ಲೂ ಮಾಡ್ತೀಯ ಪಂಜಾಬಲ್ಲಿ ಅಂದರೆ ಇಲ್ಲಿ ತಮಿಳ್ನಾಡಲ್ಲಿ ನೀನು ಪಂಜಾಬಲ್ಲಿ ಏನು ಮಾಡಿದ್ದೀಯ ಅದು ನಾನು ಮಾಡ್ತೀನಿ ಅಂತ ಹೇಳಿದೆ. ಅದು ನಿಜವಾಗ್ಲೂ ನಾನು ಅದು ಮಾಡಿದೆ. ಓಕೆ, ಆ ಜನಗಳಿಂದ ನನಗೆ ಅದಕ್ಕೆ ನಾನು ಎಲ್ಲೆಲ್ಲಿ ಹೋದರೂ ಇಲ್ಲಿ ಸ್ಟೇಷನ್ಗಳಲ್ಲಿ, ಪೆಟ್ರೋ ಇದು ಏನೋ ಏರ್ಪೋರ್ಟ್ಗಳಲ್ಲಿ, ಟ್ರೈನ್ ಸ್ಟೇಷನ್ನು, ಏರ್ಪೋರ್ಟ್ಗಳು ತುಂಬ ಜನ ಬಂದು ಬಂದು ನನ್ನ ಕೇಳೋರು, ಹಾಂ ಸರ್ ನೀವು ತಮಿಳ್ನಾಡಲ್ಲಿ ನೀವು ಅಣ್ಣಾ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದೀರಲ್ಲ, ನಿಮ್ಮ ಜೊತೆ ಒಂದು ಫೋಟೋ ತಗೋಬೇಕು ಅಂತ. ಸೊ ಇದು ಬ ಜನಗಳು ತುಂಬ ಜನ ನನಗೆ ಬಗ್ಗೆ ಕಳಿಸಿದ್ರು, ನಿಮ್ಮ ಬಗ್ಗೆ ಏನೋ ನೀವು ಗಾಡ್ ಸೆಂಟ್ ಮ್ಯಾನ್ ಅಂತ. ಸೊ ಇದೆಲ್ಲ ಆಗಬೇಕಾದ್ರೆ ಊರಿನ ಇದು ನನಗೆ ಬಂದಿರತಕ್ಕಂಥ ಜನ, ನಿಮ್ಮ ಪ್ರೀತಿ ಪಾತ್ರ, ಪ್ರೀತಿ, ವಿಶ್ವಾಸ, ಅನುಗ್ರಹ ಇವೆಲ್ಲ ನನಗೆ ಸಹಕಾರಿಯಾಯಿತು. ಓಕೆ, ಇದೇ ರೀತಿ ನನ್ನ ರಿಸರ್ಚಲ್ಲೂ ನಾನು ಮಾಡಿದೆ. ನನ್ನ ನಾನು ಪಿ ಎಚ್ ಡಿ ಅಲ್ಲಿ ಬರೆದಿದ್ದ ಪೇಪರ್ಗಳು ಅಮೆರಿಕನ್ ಕಂಪನಿಗಳು ಅದನ್ನು ತಗೊಂಡು ಪೇಟೆಂಟ್ ಮಾಡಿ ಅದನ್ನು ನನ್ನ ನನ್ನ ಪೇಪರ್ಗಳನ್ನ ರೆಫರ್ ಮಾಡಿದ್ರು. ಅದೆಲ್ಲ ದಾಖಲೆಗಳಿವೆ. ಇಷ್ಟೆಲ್ಲ ಮಾಡಿ ನಾನು ನನಗೆ ತುಂಬ ಸಂತೋಷ. ಮೊದಲು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಎಲ್ಲೆಲ್ಲೂ ಎಲ್ಲ ಪ್ರಪಂಚದಲ್ಲಿ ಒಂದು ಅರಿವು ಎಲ್ಲ ಕಡೆಯೂ ಹೋಗಿದ್ದೀನಿ. ನೂರಾರು ಪ್ರ ಇದು ಲೆಕ್ಚರ್ಗಳು ದೇ ಜಪ ಐವತ್ತು ಕಂಟ್ರಿಗಳಲ್ಲಿ ಕೊಟ್ಟಿದ್ದೀನಿ. ಎಲ್ಲ ಕಡೆಯೂ ನನಗೆ ಸಂತೋಷನೇ ಸಿಕ್ಕಿದೆ. ಬಟ್ ಈ ಸ್ಕೂಲ್, ನಾನು ಓದಿದ ಸ್ಕೂಲು, ಪ್ರೈಮರಿ ಸ್ಕೂಲ್ನಲ್ಲಿ ಇದಕ್ಕೆ ಇದಕ್ಕೆ ಇವತ್ತು ಎಂದಿದೆ ಇವತ್ತು ನನ್ನನ್ನು ಕರೆದು ನನ್ನನ್ನು ಸನ್ಮಾನ ಮಾಡಿದ್ದು ತುಂಬ ನನಗೆ ತುಂಬ ಸಂತೋಷ. ಎಲ್ಲ ಜನಗಳು ನನಗೆ ಜನತೆಗೆ ಬಂದಿರೋದಕ್ಕೂ ಎಲ್ಲರಿಗೂ ಕನ್ನಡ ನನ್ನ ಎಲ್ಲರ ಹೆಸರುಗಳನ್ನು ಹೇಳೋಕ್ಕಾಗಲ್ಲ. ಇದಕ್ಕೆ ನೆನೆಸ್ಕೊಂಡು ಏನು ಅದು ಏನು ನನಗೆ ನಮಗೆ ನಟರಾಜನವರು ಹೆಚ್ಚಿಗೆ ಗೊತ್ತೇ ಇಲ್ಲ, ನಾನು ಚಂದ್ರಶೇಖರ್ ಅವರು ಗೊತ್ತೇ ಇಲ್ಲ. ಅಂದರೆ ಅವರು ಇತ್ತೀಚೆಗೆ ಇತ್ತೀಚೆಗೆ ಬರೆಯೋದೆಲ್ಲ ಅವರ ಲೇಖನಗಳು ಓದಿ ನಾನು ಇದಾಯಿತು. ಅವರುಗಳು ನನ್ನನ್ನು ಇದೆಲ್ಲ ಗುರುತಿಸಿ ಇದೆಲ್ಲ ಮಾಡಿರೋದು ಒಂದು ಸಂತೋಷ ನನಗೆ, ತುಂಬ ಸಂತೋಷದ ಸಂಗತಿ. ಕೃತಜ್ಞನಾಗಿದ್ದೇನೆ ಎಲ್ಲರಿಗೂ. ನೀವುಗಳು ಇದನ್ನು ನನಗೆ ಏನು ಇಷ್ಟ ಅಂದರೆ, ನಾನು ಇದು ನೀವುಗಳು ಇಲ್ಲಿ ಯಾವ ಇದು ಭಾವನೆಗಳು ಇಲ್ದೇ, ಓ ನಮಗೆ ಸಿಗೋಲ್ಲ, ನಮಗೆ ಕೆಪಾಸಿಟಿ ಇಲ್ಲ ಅಂತ ಯಾವತ್ತೂ ಅನ್ಕೋಬೇಡಿ ನಿಮ್ಮ ಮಕ್ಕಳುಗಳು ನೀವು. ಓಕೆ, ನಿಮಗೆ ಎಷ್ಟು ನೀವು ಯಾರು ಏನು ಮಾಡಿದ್ದಾರೆ ಅದಕ್ಕಿಂತ ಮೀರಿ ಮಾಡಬೇಕು ಅನ್ನೋ ಒಂದು ಭಾವನೆ ಬಂದರೆ ಅದಕ್ಕೆ ಒಂದು ಒಂದು ಡೆಟರ್ಮಿನೇಷನ್ ಅಂತ ಏನು ಹೇಳ್ತೀವಿ, ಪರ್ಸಿವರೆನ್ಸು ಅನ್ನೋ ಕುತೂಹಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ನಾಲೆಡ್ಜು ಈಗಿನ ಇದರಲ್ಲಿ ಎಷ್ಟು ಸಿಗುತ್ತೆ ಎಲ್ಲ ಫ್ರೀ ನಾಲೆಡ್ಜು, ಇಂಟರ್ನೆಟ್ಟು, ಗೂಗಲ್ಲು, ಎಲ್ಲ ಇದನ್ನೆಲ್ಲ ನೀವು ಉಪಯೋಗಿಸ್ಕೊಂಡು ಸರ್ಕಾರದ ಈ ಈಗಿರೋ ನಿಮಗಿರೋ ಬೆನಿಫಿಟ್ಗಳು ನಮ್ಗೆ ಅವಾಗ ಯಾವುದೂ ಇರಲಿಲ್ಲ. ಯಾವುದು ಪುಸ್ತಕ ಕೊಂಡ್ಕೋಬೇಕಾದ್ರೂ ನಮ್ಮ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಏನೋ ತುಂಬ ದಿವಸ ಕಾಯಬೇಕಾಗ್ತಿತ್ತು ಟೆಕ್ಸ್ಟ್ ಬುಕ್ಗಳು ಕೊಂಡ್ಕೋಬೇಕಾದ್ರೆ. ಈಗೆಲ್ಲ ನಿಮಗೆಲ್ಲ ಸಿಗುತ್ತೆ, ಸುಲಭವಾಗಿ ಇಂಟರ್ನೆಟಲ್ಲಿ ಸಿಗುತ್ತೆ, ಎಲ್ಲ ಮಾಡಿ. ಅದಕ್ಕೆ ತಂದೆ ತಾಯಿಗಳಿಗೆ ಬಂದಿರ್ತಾರಲ್ಲ ಅವ್ರಿಗೂ ಅದೇ ಥರ ಅವ್ರಿಗೆ ಹೇಳ್ಕೊಟ್ಟು ಅವ್ರನ್ನ ಮುಂದೆ ತರಿಸಿ. ಓಕೆ, ಹೀಗೆ ನನ್ನಂಥ ನೂರಾರು ಜನಗಳು ಈ ಥರ ಬಂದರೆ ಆ ರೀತಿ ಅವಾಗ ಮಿರ್ಲೆ ಗ್ರಾಮ, ಮಿರ್ಲೆ ಕರ್ನಾಟಕ ರಾಜ್ಯ, ದೇಶ ಚೆನ್ನಾಗಿ ಮುಂದುವರಿಯುತ್ತೆ. ನಿಮ್ಗಳಿಗೂ ನಿಮ್ಮ ಸಾರ್ಥಕವಾಗುತ್ತೆ ಜೀವನ. ಇದನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಯಾವತ್ತೂ ಕೇಳಿ. ನಿಮಗೆ ಏನು ಬೇಕಾದರೂ ಡೌಟ್ ಏನಾರ ಇದ್ದರೆ ಏನು ಮಾಡಬೇಕು ಅಂದರೆ ಕೇಳಿ ನನಗೆ ತಿಳಿಸಿ. ನಾನು ಬೇಕಾದ್ರೆ ನನಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಓಕೆ, ನನಗೆ ತಿಳಿದದನ್ನು ನಿಮಗೆಲ್ಲ ತಿಳಿಸ್ತೀನಿ ನಾನು. ಓಕೆ, ಏನು ಮಾಡಬೇಕು ಅಂತ ಇದು ನನಗೆ ಬೇಕಾದಷ್ಟು ಜನ ನಾನು ಡೈರೆಕ್ಟರ್ ಆದಮೇಲೆ ಇದಾದಮೇಲೆ ತುಂಬ ಜನ ಈಗಲೂ ತಮಿಳ್ನಾಡಿಂದೆಲ್ಲ ಬರ್ತಾರೆ. ಪ್ರತಿ ನಾನು ಮಾಡಿದ ಕೆಲಸ ನೋಡಿ ತಮಿಳ್ನಾಡಲ್ಲಿ ಪ್ರತಿ ತಿಂಗಳು ತಮಿಳ್ನಾಡಿಂದ ಜನಗಳು ಬಂದು ನನ್ನ ಹತ್ರ ಬಂದು ನಾನು ನನಗೆ ನಮಸ್ಕಾರ ಮಾಡಿ, ಸರ್ ನೀವು ಮಾಡಿದ್ದನ್ನು ನಾವೆಲ್ಲ ನೆನೆಸ್ಕೊತಿರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಈಗ ಮೊನ್ನೆ ಚಂಡೀಗಢ ಹೋಗಿದ್ದೆ, ಅಲ್ಲೂ ಇದೇ ಥರ ಆಯಿತು. ಸೊ ಇದೆಲ್ಲ ಮುಖ್ಯವಾಗಿ ಯಾರು ಮುಖ್ಯ ನೀವು ಈ ಓದ್ತಾ ಇರಬೇಕಾದ್ರೆ ಸಣ್ಣ ಸಣ್ಣ ಅಡಚಣೆಗಳು ಬಂದರೆ, ಸಣ್ಣ ಸಣ್ಣ ಫೇಲ್ಯೂರ್ಗಳು, ಫೇಲ್ಯೂರ್ಸ್ ಅಂತ ಹೇಳ್ತೀವಿ, ಏನೋ ನಿಮಗೆ ಸಿಗದೆ ಹೋದ ನಿರಾಶೆಗಳಿಗೆ ಯಾವತ್ತೂ ಬಗ್ಬೇಡಿ ನೀವು. ಆ ನಿರಾಶೆಗಳನ್ನು ಬದಿಗಿಟ್ಟು, ಅವಕ್ಕೆ ಆ ಥರ ಚಾಲೆ ಕಷ್ಟಗಳನ್ನು ಕೆಳಗಡೆ ಇಟ್ಟು, ಅದನ್ನು ಹಾಗೆ ದುಂದುಗಡದೇ ಯಾವುದಕ್ಕೂ ವಿತೌಟ್ ಏನೋ ಫಿಯರ್, ವಿತೌಟ್ ಡಿಟರೆನ್ಸ್ ಯಾವುದು ಇಲ್ಲದೇ ನಿಮ್ಮ ಮಕ್ಕಳಿಗೆ ಅದನ್ನು ಕೇಳ್ತಾ ಇದ್ದೀನಿ. ಅದನ್ನು ನೀವು ಈ ಈ ಮಕ್ಕಳುಗಳಿಗೆ ಗೊತ್ತಾಗದೇ ಇರ್ಬೋದು ಈ ಏಜಲ್ಲಿ, ಬಟ್ ತಂದೆ ತಾಯಿಗಳು ಇದನ್ನು ತಿಳಿಸಿದ್ರೆ ಅದು ಮುಖ್ಯವಾಗಿ ಅದನ್ನು ಎದುರಿಸಿ ಮುಂದೆ ಬರ್ಬೋದು. ಮುಂದೆ ಬರ್ತೀರಾ, ಅದು ಇನ್ನೂ ಮಿರ್ಲೆ ಗ್ರಾಮಕ್ಕೆ ಇನ್ನೂ ಹೆಸರನ್ನ ನೀವು ನೂ- ನೂರಾರು ಮುಂದೆ ಇತ್ತೀ ಇತ್ತೀ ಇತ್ತೀ- ಇತ್ತೀಚೆಗೆ ನಾನು ನೋಡ್ತೀನಿ, ಮುಂಚಿನಷ್ಟು ಇರಲಿಲ್ಲ. ಮುಂಚೆ ಶ್ರೀನಿವಾಸ ಮೂರ್ತಿಯವರು ನಮ್ಮ ಇವ ಕನ್ನಡದಲ್ಲಿ ಚೆನ್ನಾಗಿ ಬರಿತಿದ್ರು. ಅವ್ರು ಬಿಟ್ಟರೆ ಈಗ ಈಗ ಚಂದ್ರಶೇಖರ್, ನಾನು ಅನೇಕ ಜನಗಳನ್ನ ನೋಡಿದ್ದೀನಿ, ಇಂಜಿನಿಯರ್ಸು, ಡಾಕ್ಟರ್ಸು ಎಲ್ಲ ಆಗಿದ್ದಾರೆ. ಬಟ್ ಇದು ಅದೇ ರೀತಿ ಬೇರೆ ಬೇರೆ ಇದರಲ್ಲಿ ನಾನು ಇನ್ಫ್ಯಾಕ್ಟ್ ನಾನು ಇದ್ದಾಗ I A S selection ಕಮಿಟಿನಲ್ಲಿ ಕುಳಿತುಕೊಳ್ತಿದ್ದೆ, ಪ್ರೊಬೇಷನರ್ಸ್ ಎಲ್ಲ ಸೆಲೆಕ್ಟ್ ಮಾಡಿದ್ದೀನಿ ತುಂಬ ಜನನ. ನಾನು ಇದ್ದಿದ್ದಾಗ ನಾನು ಹೇಳ್ಕೋಬಾರ್ದು, ಆ, ಇದು ನಾನು ಡೈರೆಕ್ಟರ್ ಆಗಿದ್ದಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ ನನಗೆ ಚಿ ಇವರು ಅಡಿಷನಲ್ ಚೀಫ್ ಸೆಕ್ರೆಟರಿ ಎಲ್ಲ ನೋಡೋಕೆ ಬರೋರು. ಅವಾಗ ನನ್ನ ನನ್ನ ಬಗ್ಗೆ ಮಾತಾಡೋಕ್ಕೆ ಅದಕ್ಕೆ ಹೇಳೋರು. ಆವಾಗ ಅವ್ರು ನೋಡೋದಕ್ಕೆ ಬೇಕಾದರೆ ಈ ಸುತ್ತಮುತ್ತಲಿನ ಡೆಪ್ಟಿ ಕಮಿಷನರ್ಗಳು ಅವಾಗ ನನ್ನ ಆಫೀಸ್ ಹತ್ರ ಬಂದು ಅವ್ರು ಕಾಯ್ತಾ ಇರೋರು, ಬರೋರು ನಾನು ಮೀಟ್ ಮಾಡೋದಕ್ಕೆ. ಸೊ ಇದೇ ರೀತಿ ನಾನು ನನಗೆಲ್ಲ ಸಂತೃಪ್ತಿ ಆಗಿದೆ ನಾನು ಮಾಡಿರೋ ಕೆಲಸಗಳು. ಇದನ್ನು ನೀವು ಮಾಡ್ಬೋದು, ನೀವು ಆ ಯಶಸ್ಸನ್ನು ಗಳಿಸ್ಬೋದು ಸುಲಭವಾಗಿ ಮಾಡಿ. ಓಕೆ, ಸಾಕ, ನಿಲ್ಲಿಸ್ಬಿಡ್ತೀನಿ ನಿಲ್ಲಿಸ್ಬಿಡ್ತೀನಿ. ಓಕೆ, ನಾನು ಸೊ ನಾನು ಸಾ ಯಾಕೆಂದರೆ ನನಗೆ ಅಲ್ಲಿ ಬ ತುಂಬ ದಿವಸ ಹೋದ್ಮೇಲೆ ನನಗೆ ಕನ್ನಡದ ಕನ್ನಡ ನಾನು ಚೆನ್ನಾಗಿ ಮಾತಾಡ್ತೀನಿ ಮನೇಲೆಲ್ಲ, ಬಟ್ ಭಾಷಣ ಮಾಡೋ ಕನ್ನಡ ಬೇರೆ, ಮಾ- ಜನಗಳ ಜೊತೆಗೆ ಮಾತಾಡೋ ಕನ್ನಡ ಬೇರೆ. ಆ ಬ- ಭಾಷೆ ನನಗೆ ಇನ್ನೂ ನನಗೆ ಏನೋ ನಾನು ಬರ್ಕೊ ಬರಬೇಕಾಗಿತ್ತು, ನಾನು ಬರ್ಕೊಂಡು ಬರಲಿಲ್ಲ ನಾನು ಏನೂ. ಹಾಗೆ ನನ್ನ ಮನಸ್ಸಿನಲ್ಲಿ ಏನಿದ್ದನ್ನು ನಾನು ತಿಳಿಸ್ತಾ ಇದ್ದೀನಿ ಎಲ್ಲಾನು. ಓಕೆ, ಮನಸ್ಸಿಗೆ ಓಕೆ. ಇದು ಅತ್ಯುತ್ತಮವಾದ ಮಿರ್ಲೆ ಗ್ರಾಮ, ಅತ್ಯುತ್ತಮವಾದ ಒಳ್ಳೆ ಒಳ್ಳೆಯ ಗ್ರಾಮ ಬರೀ ಜನ. ಯಾಕೆಂದರೆ ಇಲ್ಲಿರೋ ನೀರಿನ ಕ ಪೂರೈಕೆ, ಜಮೀನು ಮತ್ತು ಸ್ಕೂಲ್ಗಳು, ಇಲ್ಲಿರೋ ಜನ, ಇದು ಜನತೆ ಎಲ್ಲ ಸಂಬಂಧ ಒಂದು ಕಾಸ್ಮೋಪಾಲಿಟನ್ ಆಗಿ ಬೆಳೆದಿರೋದ್ರಿಂದ ಈ ರೀತಿ ಇದನ್ನು ಇನ್ನೂ ಮುಂದುವರಿಸ್ಬೋದು. ಮಿರ್ಲೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿ ಮಿರ್ಲೆ ಜ- ಜನತೆ, ಮಿರ್ಲೆ ಮಕ್ಕಳು ಈಗಲೇ ಬೇಕಾದಷ್ಟು ಕಡೆ ಎಷ್ಟೋ ಕಡೆ. ಈಗ ಮೊನ್ನೆ ನೋಡಿ ಎಷ್ಟು ತಮಾಷೆ ಆಯ್ತು ಅಲ್ಲಿ. ಮೊನ್ನೆ ದಿವಸ ನಮ್ಮ ಮಗಳು ಒಂದು ಜಿಮ್ನಾಸ್ಟಿಕ್ಸ್ಗೆ ಜಿಮ್ನೇಸಿಯಮ್ಗೆ ನನ್ನ ಮೊಮ್ಮಗಳನ್ನ ಕರ್ಕೊಂಡು ಹೋಗಿದ್ಲು. ಅಲ್ಲಿ ನಮ್ಮ ಮಗಳು ನನ್ನ ಜೊತೆ ಫೋನಲ್ಲಿ ಮಾತಾಡ್ತಾ ಮಿರ್ಲೆ ಅಂತ ಹೇಳಿದಾಳೆ. ಅಲ್ಲಿ ಪಕ್ಕದಲ್ಲಿ ಒಬ್ರು ಕುಡ್ತಿದ್ದವರು, ಅವರು ತಕ್ಷಣ ನೀವು ಮಿರ್ಲೆಯವರ ಅಂತ ಕೇಳಿದ್ದಾರೆ ಅವ್ರನ್ನ. ಅವರು ಹೌದು ಅಂತ ಹೇಳಿದಾಗ ಅವರು ಎಲ್ಲಿ ಕೊಡಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಜೊತೆ ಮಾತಾಡಿದ್ರು. ಅವರು ಮಿರ್ಲೆ ಸುಬ್ರಾವ್ ಅಂತ ಇಲ್ಲಿ ಏನು ಡಾಕ್ಟರ್ ಆಗಿದ್ರು ಅಲ್ಲಿ. ಅವರು cousin Mirle Lakshminarayanappa first advocate general. ಆಮೇಲೆ ಅವರ ಮಿರ್ಲೆ ಸ ಎಲ್ಲಾನು ಹೇಳಿದ್ರು ಅವರು, ಸರ್ ನಾವು ಮಿರ್ಲೆಯವರು, ನಾವು ತುಂಬ ವರ್ಷದ ಹಿಂದೆ ಈಗ ತುಂಬ ನಮ್ಮ ಇಲ್ಲಿಂದ ತುಂಬ ಮೈಗ್ರೇಟ್ ಆಗಿದ್ದ ಜನ ಅವರು. ಮಿರ್ಲೆ ಲಕ್ಷ್ಮೀನಾರಾಯಣಪ್ಪ ಅಂತ ಫಸ್ಟ್ ಅಡ್ವೊಕೇಟ್ ಜನರಲ್ ಅವರು, ಸುಬ್ರಾವು, ಡಾಕ್ಟರ್ ಪುಟ್ಟಯ್ಯ ಅವರು, ಅವ್ರ ಹೆಸರುಗಳು ಇನ್ನೂ ಬರೀತಾರೆ ಅವರು, ಮಿರ್ಲೆ ಪುಟ್ಟಯ್ಯ, ಮಿರ್ಲೆ ಸುಬ್ರಾವ್ ಅವ್ರು ನನ್ನ ನೆನೆಸ್ಕೊಂಡ್ರು. ಹೀಗೆ ಬೇಕಾದಷ್ಟು ಕಡೆ ನಾನು ನೋಡಿದ್ದೀನಿ. ಮಿರ್ಲೆ ಸ್ಯಾನ್ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ, ಅಲ್ಲಿ ಇಲ್ಲಿಂದ ಹೋದವರು ಹಿಂದೆ ಹೋದ ಹೋದವರು ಆ ಕಮ್ಯುನಿಟಿಯವರು, ಅವ್ರ ಹೆಸರುಗಳೆಲ್ಲ ಮಾಡಿದ್ದಾರೆ. ನೀವುಗಳು ಮಾಡಬೇಕು. ಈ ಇದಕ್ಕೆ ಪ್ರತಿಭೆಗೆ ಜಾತಿ, ಕುಲ, ಇವು ಇವು ಅಂತಸ್ತು ಯಾವುದು ಅಡ್ಡ ಬರಬಾರ್ದು, ಯಾವುದು ಬರೋದಿಲ್ಲ ಅದು. ನಿಮ್ಮ ಪ್ರಯತ್ನಗಳೇ ಮುಖ್ಯ. ಪ್ರಯತ್ನಗಳನ್ನ ರೈತರು ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಮುಂದಕ್ಕೆ ಯಾವ ಇದಕ್ಕೂ ಅಂಜದನೆ, ಯಾವ ಆಮಿಷಗಳಿಗೂ ಒಡ್ದನೆ, ಆಸೆ ಪಡ್ದನೆ, ಅದು ಭಾರಿ ಮುಖ್ಯ. ನಾನು ಇನ್ಫ್ಯಾಕ್ಟ್ ಒಂದು ಹೇಳ್ಬಿಡ್ತೀನಿ, ನಾನು ಅಣ್ಣಾ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದಾಗ ಅದಕ್ಕಿಂತ ಮುಂಚಿನ ವೈಸ್ ಚಾನ್ಸಲರ್ಗಳು ಅಷ್ಟು ಭ್ರಷ್ಟತೆ ಬಂದುಬಿಟ್ಟಿತ್ತಲ್ಲಿ. ಅವನು ಅವರ ವೈಸ್ ಚಾನ್ಸಲರ್ಗಳು ಮೀಟ್ ಮಾಡಬೇಕಾದ್ರೆ ಎರಡೆರಡು ಗೋಲ್ಡ್ ಕಾಯಿನ್ಗಳು ತೊಗೊಂಡು ಹೋಗ್ಬೇಕಾಗಿತ್ತಂತೆ. ಆ ಪೋಸ್ಟು ನಲವತ್ತು ಕೋಟಿ ಹೋಗ್ತಿತ್ತಂತೆ, ಮಾರ್ತಿತ್ತಂತೆ ಅಲ್ಲಿಯವರು. ಸೊ ನಾನೇ the first one to go without paying a money. ನಾನು ಹೋದ್ಮೇಲೆ ಆರುನೂರು ಕಾಲೇಜ್ಗಳು ನನ್ನ ಹಂತದಲ್ಲಿದ್ದವು, ನನ್ನ ಕಡೆ ಆಡಳಿತದಲ್ಲಿ. ಇಂಜಿನಿಯರಿಂಗ್ ಕಾಲೇಜ್, ಆರುನೂರು ಇಂಜಿನಿಯರಿಂಗ್ ಕಾಲೇಜ್ಗಳು ಅದು. ಆ ಕಾಲೇಜ್ಗಳನ್ನ ಪ್ರಿನ್ಸಿಪಲ್ಗಳಿಗೆ, ಮ್ಯಾನೇಜ್ಮೆಂಟ್ಗಳಿಗೆ ಅಲ್ಲಿನ ವೈಸ್ ಚಾನ್ಸಲರ್ಗಳು ದುಡ್ಡು ತಗೊಂಡು ಐದು ಲಕ್ಷ ಎಲ್ಲ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ವೆರಿ ಓಪನ್. ಈ ರೀತಿ ಮಾಡ್ತಿದ್ರು. ಅದಕ್ಕೆ ಹಿಂದೆ ನನ್ನ ಹಿಂದಿನ ವೈಸ್ ಚಾನ್ಸಲರ್ ಆಗಿದ್ದಾಗ ಎಷ್ಟೋ ಜನ ತುಂಬ ಹೋಗ್ತಿರ್ಲಿಲ್ಲ. ಆವಾಗ ನಾನು ನಾನು ಬಂದ ಮೇಲೆ ಎಲ್ಲರೂ ಎಲ್ಲ ಕಮಿಟಿಗಳು ಬರೋಕ್ಕೆ ಶುರು ಮಾಡಿದ್ರು. ಸರ್, ಈ ಥರ ನಾವು ನೋಡಿಲ್ಲ, ಈ ಮುಂದೆ ನೀವು ಇಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದೀರಾ, ಇಷ್ಟು ಇದಾಗಿದ್ದೀರಾ, ಅದಕ್ಕೆ ನಮ್ಗೆ ಬರೋದಕ್ಕೆ ಖುಷಿ ನಿಮ್ಮ ಹತ್ರ ಮಾತಾಡೋದಕ್ಕೆ. So faculty association, management, public ಎಲ್ಲರೂ ನನ್ನನ್ನು ತುಂಬ ಗೌರವಿಸಿದ್ರು. ಅದಕ್ಕೆ ನಾನು ಹೇಳ್ತಿದ್ದಲ್ಲ, ಈವನ್ ಮೊನ್ನೆ ಒಂದ್ಸರಿ ಅಡಿ Additional Solicitor General of India, okay, ಅವರು ಬೆಂಗಳೂರಿಗೆ ಬಂದಿದ್ರು ಒಂದ್ಸರಿ. ಅವರು ತಮಿಳ್ನಾಡಲ್ಲಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿದ್ದರು ಅವರು. ಅವರು ಬಂದಿದ್ರು. ಅವರು ಅವರು ಬೆಂಗಳೂರಿಗೆ ಬಂದು ಅವ್ರಿಗೇನೋ ಅವ್ರ ಸಂಬಂಧಿಕರಿಗೇನೋ ಕಾಯಿಲೆ ಆಯಿತು ಹಾಸ್ಪಿಟ್ಲ್ ವಿಷಯದಲ್ಲಿ. ಸರ್, ಬಂದಿದ್ದೀನಿ ನಾನು ಚ- ಚೆನ್ನೈಗೆ, ಅಲ್ಲ, ಬೆಂಗಳೂರಿಗೆ ಬಂದಿದ್ದೀನಿ, ಆ, ನಿಮಗೆ ಈ ಡಾಕ್ಟರ್ ಇದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಿದೆ, ಯಾರಿಗಾರ ಮಾಡ್ತೀರಾ, ಮಾತಾಡ್ತೀರಾ ಅಂತ. ಸೊ ನಾನು ಮಾತಾಡಿದೆ. ಆಮೇಲೆ ಸರ್ ಅವರು ಅವರು ಅಡಿಷನಲ್ ಸಾಲಿಸಿಟರ್ ಜನರಲ್ ಸರ್, ನಿಮ್ಗೆ ನೋಡಬೇಕು, ಬರ್ತೀನಿ. ನಾನು ಇಲ್ಲ ಇಲ್ಲ, ನಾನೇ ಬರ್ತೀನಿ ನಿಮ್ಮ ಹತ್ರ ಅಂದೆ. ಅದಕ್ಕೆ ಇಲ್ಲ ಸರ್, ನೀವು ಅಣ್ಣಾ ಯೂನಿವರ್ಸಿಟಿ ವೈಸ್ ಚಾನ್ಸಲರು, ನೀವು ಬರಬಾರ್ದು, ನಾನು ಬರ್ತೀನಿ ನಿಮ್ಮ ಹತ್ರ ಅಂತ ನನ್ನ ಮನೆಗೆ ಬಂದರು ನಾನು ನೋಡೋದಕ್ಕೆ ಬೇರೆ ಅದಕ್ಕೆ. ಸೊ ಅದು ಅತ್ಯುನ್ನತ ಸ್ಥಾನದಲ್ಲಿ ಅದು ಅಣ್ಣಾ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿತ್ತು. ಓಕೆ, ಅದು that's a very important university the country, largest technical university. I was fortunate to head that one. I was fortunate to found one institute, I I T. I was fortunate to be director, Dean of the Indian Institute of Science. I was fortunate to be secretary of the Council for Science and Technology. ಇಷ್ಟೆಲ್ಲ ಅಧಿಕಾರಗಳು ನನಗೆ ಬಂತು. ಬಟ್ ಈ ಅಧಿಕಾರಗಳನ್ನ ಎಲ್ಲ ಕಡೆಯೂ ಚೆನ್ನಾಗಿ ನಡೆಸ್ಕೊಂಡು ಬಂದೆ ನಾನು. ಯಾವ ಕುತಂತ್ರನೂ ಎಲ್ಲ ಒಬ್ರಿಗೂ ಅದು ಅವಕಾಶನೇ ಕೊಡಲಿಲ್ಲ ನಾನು. ಯಾವ ಇದಕ್ಕೆ ಒಂದು ಸ್ವಲ್ಪನೂ ಅನುಮಾನ ಬರದ ಹಾಗೆ ಅಷ್ಟು ಸ ಟ್ರಾನ್ಸ್ಪರೆಂಟ್ ಆಗಿ ನಾನು ನಡೆದೆ. ಅದನ್ನು ನೀವುಗಳು ನಡೆಸಿ ಅಂತ ಅದೊಂದೇ ನನ್ನ ಪ್ರಾರ್ಥನೆ. ಮುಂದಕ್ಕೆ ಒಳ್ಳೆ ಸಿಟಿಸನ್ ಆಗಿ, ಒಳ್ಳೆ ಇದಾಗಿ ತಂದೆ ತಾಯಿಗಳಿಗೆ ಹೆಸರು ತಂದುಕೊಡಿ, ಊರಿಗೆ ದೇಶಕ್ಕೆ ಮಾಡಿ. ಸೊ ಯಾವಾಗಲೂ ಅದು ಮುಖ್ಯ. ನೀವು ಟಫ್ ಆಗಿರ್ಬೋದು, but toughness is always good. ಮೊನ್ನೆ ಹೋಗಿದ್ದೆ ನಾನು ಚ- ಚಂಡೀಗಢಗೆ. ಅಲ್ಲಿ ನಾನು ಹದಿನೈದು ವರ್ಷದ ಹಿಂದೆ ಡೈರೆಕ್ಟರ್ ಆಗಿದ್ದು. ಅಲ್ಲಿ ನಾನು ಬಿಟ್ಟ ಮೇಲೆ ಒಬ್ಬರು ಪ್ರೊಫೆಸರ್ ಸೇರ್ಕೊಂಡಿದ್ರು. ಅವರು ಮಾತಾಡ್ತಾ ಎಲ್ಲ ಫ್ಯಾಕಲ್ಟಿಗಳು ನಾನು ಮಾತಾಡ್ಸಕ್ಕೆ ಬಂದರು. ಆ ಫ್ಯಾಕಲ್ಟಿ ಹೊಸದಾಗಿ ನಾನು ಇಲ್ಲದೇ ಇದ್ದಾಗ ಬಂದು ಸೇರ್ಕೊಂಡವರು, ಏನು ನೀನು ಎಲ್ಲ ಫ್ಯಾಕಲ್ಟಿಗಳಿಗೂ ಬೈತಿದ್ದಲ್ಲ ಅಂತ, ಇಲ್ಲಿದ್ದಾಗ ದಿವಸ ಹೇಳ್ತಿದ್ದೆ, ಅದು ಮಾಡಿ ಇದು ಮಾಡಿ ಅದು ಮಾಡಿ ತುಂಬ ಬೈತಿದ್ದೆ ಅಂತ ಹೇಳಿ ಮಾತಾಡ್ತಿರ್ತಾರೆ ಅಂತ. ನಾನು ಯಾತಕ್ಕೆ ಬೈತಿದ್ದೆ ಅಂತ ಕೇಳಿ ಅಂದರೆ ಎಲ್ಲ ಹೇಳಿದ್ರು, ಸರ್ ಅವತ್ತು ಇವ್ರು ಬೈದಿದ್ದಕ್ಕೆ ನಾವು ಇವತ್ತು ನಮ್ಮ ಇದು I I T ಇಷ್ಟು ಲೆವೆಲಿಗೆ ಬಂದಿದೆ, ಇಲ್ಲಿವರೆಗೆ ಬರ್ತಿರಲಿಲ್ಲ ಅಂದರು. ಸೊ ಇದು ಮುಖ್ಯ ಕಾರಣ. ಯಾವಾಗಲೂ ಒಳ್ಳೇದು ಹೇಳಿದ್ರೆ, ನಮಗೇನು ಒಳ್ಳೇದು ಮಾಡಿದ್ರೆ ಒಳ್ಳೆ ಅದು ಎಲ್ಲ ಜನಗಳು ಕೆಲವರು ಇಷ್ಟಪಡೋದಿಲ್ಲ, ಬಟ್ ನೀವು ಅದನ್ನೇ ಫಾಲೋ ಮಾಡಿ. ಯಾವಾಗಲೂ ನಾನು ದೇಶಕ್ಕೆ ಒಳ್ಳೆ ಹೆಸರು ತನ್ನಿ, ಊರಿಗೆ ಹೆಸರು ತನ್ನಿ, ಇಷ್ಟು ಹೇಳಿ ಇದು ನಾನು ಯಾವಾಗಲೂ ಸಂಪರ್ಕದಲ್ಲಿ ಯಾರು ಬೇಕಾದ್ರೂ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಏನು ತಿಳುವಳಿಕೆ ನಿಮಗೆ ಬೇಕಾದರೂ ನಾನು ಗೈಡ್ ಮಾಡ್ತೀನಿ, ನನಗೆ ಗೊತ್ತಿರೋದನ್ನು. ಓಕೆ, ಇಷ್ಟು ಹೇಳಿ ಒಂದೇ ಒನ್ಸ್ ಅಗೇನ್ ನಾನು I am very extremely thankful for all the people, especially Nataraj and family and all my friends here. And ಇಷ್ಟು ಜನ ನನಗೆ ಇಲ್ಲಿ ಬಂದಿದ್ದು ನನಗೆ ತುಂಬ ಸಂತೋಷ. ನಿಮ್ಮ ಆಶೀರ್ವಾದ ನನಗೆ ಬೇಕು ಮುಂದಕ್ಕೆ ಇನ್ನೂ. ಅದೇ ಇನ್ನೂ ನಾನು ಹೀಗೆ ಇನ್ನು ಮಾಡ್ಕೊಂಡು ಹೋಗ್ಬಿಟ್ಟು ಹೋಗಬೇಕು. ಅಷ್ಟು ಹೇಳ್ಬಿಟ್ಟು ನಾನು ಮಾತು ಇಷ್ಟು ಮಾತು ಮುಗಿಸ್ತೀನಿ.